ಸಮರ್ಥನೆ ಮಾಡೋ ನಿಟ್ಟಿನಲ್ಲಿ ಕ್ರೈಮ್ ಹಿಸ್ಟ್ರಿಯನ್ನ ಬಿಡುಗಡೆ ಮಾಡಿದ್ರು, ಅದರಲ್ಲೆಲ್ಲ ಕೂಡ ಖುಲಾಸೆ ಆಗಿದೆ. ಅದನ್ನೆಲ್ಲೂ ಹೇಳಿಲ್ಲ ಸರ್ಕಾರ ಖುಲಾಸೆ ಆಗಿದೆ ಅಂತ. ಆರೋಪಿನ ಅಪರಾಧಿ ಅಂತ ಯಾಕೆ ಬಿಂಬಿಸ್ತು ಸರ್ ಆಗಿದ್ರೆ?
ಯಾರ್ಯಾರನ್ನ ಬಿಂಬಿಸ್ತಾ ಇದ್ದಾರೆ? ಈಗ ಏನಾಗುತ್ತೆ ಗುರುತ?
ಸಿಎಂ ಅವರೇ ನಾಲ್ಕೈದು ಸಲ ಅಪರಾಧಿ ಅಪರಾಧಿ ಅಪರಾಧಿ, ಆರೋಪಿ ಅಲ್ಲ ಸರ್, ಪಟ್ಟಿ ಬಿಡುಗಡೆ ಮಾಡಿದಾಗ ಖುಲಾಸೆಗೊಂಡಿದ್ದಾನೆ, 15 ಪ್ರಕರಣದಲ್ಲಿ ಖುಲಾಸೆಗೊಂಡಿದ್ದಾನೆ. ಅದ್ರ ಇಂಟೆನ್ಷನ್ ಏನಂಗಂದ್ರೆ ಸರ್ಕಾರದ ಸರ್?
ಏನು ಇಂಟೆನ್ಷನ್ ಏನ್ರಿ? ತಪ್ಪು ಇಲ್ಲ. ಈಗ CM ಏನು ಮಾತನಾಡಿದಾರೆ ನನಗೆ ಗೊತ್ತಿಲ್ಲ. ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ಅಲ್ರಿ, CM ಏನು ಮಾತನಾಡಿದಾರೆ ನನಗೆ ನಾನು ಸಂಪೂರ್ಣ ನೋಡಿಲ್ಲ. CM ಯಾವ ಪ್ರಕಾರ ಉತ್ತರ ಕೊಟ್ಟಿದ್ದಾರೆ ತಾವು ಅವ್ರನ್ನ ಕೇಳ್ಕೊಳ್ಳಿ. But definitely I feel because is one of the finest person. ಯಾವ ಥರ ಉತ್ತರ ಕೊಡ್ಬೇಕಂತೇಳಿ ಅವ್ರಕ್ಕಿಂತ ನಾವೇನು ಅವರಿಂದ ಕಲಿಬೇಕು ನಾವು. ಸೊ ನೀವು ಅವ್ರೇನು ಮಾತನಾಡಿದರೆ ನಾನು ನೋಡಿಲ್ಲ. ಹೋಮ್ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ. ನೀವು ಅದನ್ನೇ ಏನು ಕೇಳ್ಕೊಂತ ಕೂತ್ಕೊಂತೀರಿ? ಈಗ ಅದನ್ನೇ ಪ್ರಶ್ನೆ ಅವನ ಮೇಲೆ ಕೇಸ್ ಹಾಕಿದ್ರು ಅಲ್ರಿ. ಇನ್ಸಿಡೆಂಟ್ಲಿ ಈ ಲ್ಯಾಬ್ಸ್ ಕೇಸಸ್ನಲ್ಲಿ ಅವ್ರ ಮೇಲೆ ಇರೋ ಕೇಸು ಆಗಿನ ಕೇಸ್ ಇತ್ತು, ಲ್ಯಾಬ್ಸ್ ಕೇಸಸ್ನಲ್ಲಿ ಆಗಿನ ಕೇಸ್ ಇತ್ತು, ಅದನ್ನು ಹಾಕಿದ್ದಾರೆ. ಏನಾದ್ರಾಗ ಅವನಿಗೆ ಹಾಕ್ಬಿಟ್ಟು ನಮಗೇನು ಸಿಗೋದೈತೆ? ಆಯ್ತು, ಅವನ ಮೇಲೆ ಕೇಸ್ ಹಾಕಿದ್ದು ಉದಾಹರಣೆಗೆ ಇಟ್ಕೊಳ್ರಿ, ಏನು ನಮಗೇನು ಲಾಭ ಇದೆ?
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಏನು what is the benefit ಯಾರ್, what is the motto?
ಅಲ್ಲ ಸರ್, ಲ್ಯಾಬ್ಸ್ ಕೇಸ್ಗಳ ಸರ್ ಈಗ ಪ್ರಶ್ನೆ
ಅಲ್ರಿ, ಅಲ್ಲ ಅವ್ರು ಹೇಳ್ತಕ್ಕಂಥದ್ದು, ಅಲ್ಲ ಅವ್ರು ಹೇಳ್ತಾ, ಅಲ್ಲ ಒಂದು ನಿಮಿಷ, ಅಲ್ರಿ ಒಂದು ನಿಮಿಷ,
ಸರ್ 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 ಒಂದು ನಿಮಿಷ ಸರ್. ಸರ್ ಅಲ್ಲ ಸರ್, ಲಾಂಗ್ ಪೆಂಡಿಂಗ್ ಕೇಸಸ್ ಅಂದ್ರೆ ಏನು ಹೇಳಿ ಸರ್?
ಪ್ರಶ್ನೆ ಇರೋದು,
ನನಗೆ ಗುರುತಲ್ಲ, ನೀವು ಹೇಳಿ.
ತಲೆ ಮರೆಸ್ಕೊಂಡಿರೋ ಪ್ರಕರಣ ಹೌದಾ?
ಹೌದು,
ಬಟ್ ಅವ್ರದ್ದು ವಾದ ಏನು ಸರ್, 40
15 ಕೇಸಲ್ಲಿ ಜಾಮೀನು ತೆಗೆದುಕೊಂಡಿದ್ದಾನೆ, ಕೋರ್ಟಿಗೆ ಹೋಗಿದ್ದಾನೆ, ಮುಚ್ಚಳಿಕೆ ಬರ್ಸ್ಕೊಂಡಿದ್ದಾರೆ.
ಹಾಜರಾಗಿದ್ದಾನೆ ಸರ್, ಮುಚ್ಚಳಿಕೆ ಬರ್ಸ್ಕೊಂಡಿದ್ದಾನೆ.
ಆಯ್ತು ರೀ, ಅದೇ
ಲಾಂಗ್ ಪೆಂಡಿಂಗ್ ಕೇಸ್ ಹೆಂಗಾಯ್ತು ಸರ್ ಹಂಗಂದ್ರೆ?
ಟೋಟಲ್ 60,000 ಪ್ರಕರಣಗಳಿದಾವೆ ಸರ್.
ಅಲ್ಲೇ ಲಾಂಗ್ ಕರೆಕ್ಟ್ ರೀ.
ಅದನ್ನ ಬಿಟ್ಟು
ಲಾಂಗ್ ಪೆಂಡಿಂಗ್ ಕೇಸಸ್ನಲ್ಲಿ what I understood, ಒಂದು ಸ್ಟೇಷನ್ನಿಂದ ಇನ್ನೊಂದು ಸ್ಟೇಷನ್ಗೆ ಬರಬೇಕು.
ಹಾಂ.
ಅವನು ಭಾಳಷ್ಟು, ಅಲ್ರಿ ಒಂದು ನಿಮಿಷ, ಭಾಳಷ್ಟು ಸ್ಟೇಷನ್ಗಳಲ್ಲಿ ಕೇಸ್ಗಳಿದ್ದಾವೆ. ಇಲ್ಲಿ ಮುಚ್ಚಳಿಕೆ ಬರೆದು ಕೊಟ್ಟಿಲ್ಲ ಅವರು. ಯಾರು ಈ ಸ್ಟೇಷನಲ್ಲಿ ಬರೆದು ಕೊಟ್ಟಿಲ್ಲ, ಈ ಸ್ಟೇಷನ್ ಬರೆದು ಕೊಟ್ಟು. ಸೊ what is that? ಆಯ್ತು, ಹೆಂಗಿದ್ರು ಅಂದಮೇಲೆ ಅಷ್ಟು ಕೇಸಸ್ ಇದ್ದಾವೆ. ಇನ್ನೊಂದ್ಸಲಿ ಕೋರ್ಟಿಗೆ ಪ್ರೊಡ್ಯೂಸ್ ಆಗಿದ್ರೆ ಅಂಥದ್ದು ಏನಿದೆ? Assumingly even if it has been happen mistake, ಅದ್ರಾಗ ಏನು ಪರ್ಟಿಕ್ಯುಲರ್ ಏನು ಅಜೆಂಡಾ ಏನಿದೆ ರೀ? ಸರ್ಕಾರದ ಏನು ಅಜೆಂಡಾ ಇದೆ? ಇದನ್ನ ಅವ್ರಿಗೆ ಬೇಕು, ಇಂಥದ್ದೇ ಬೇಕು. ಸಿ ಐ ಥಿಂಕ್, ಅಲ್ಲ ಒಂದು ನಿಮಿಷ, ಮೈ ರಿಕ್ವೆಸ್ಟ್, ಅಲ್ಲ ಮೈ ರಿಕ್ವೆಸ್ಟ್ you all, ಇದು ಸರ್ಕಾರ ಉತ್ತರ ಕೊಟ್ಟಿದೆ, ಇದ್ರ ಬಗ್ಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಎಷ್ಟು ಮಾತಾಡಿದ್ರು ನನ್ನ ಉತ್ತರ ಏನು ಚೇಂಜ್ ಆಗೋದಿಲ್ಲ. ಸೊ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡೋದು, ಇದೇನಂತ ಸೀರಿಯಸ್ ಆಗಂಥದ್ದಲ್ಲ, ಅವ್ರಿಗೆ ಪೊಲಿಟಿಕಲಿ ಸೀರಿಯಸ್ ಆಗ್ತಕ್ಕಂಥ ವಿಷಯ ಇದೆ. ಅವ್ರು ಮಾಡ್ತಾರೆ, ಮಾಡ್ಲಿರಿ, ಅವರಿಗೆ ಅನುಕೂಲ ಆಗುತ್ತೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಅದು ಭಾಳ ಬಡವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು ಅವ್ರು ಮಾಡಲಿ, ನಮಗೇನು ತೊಂದರೆ ಇಲ್ಲ.